Hi ಎಲ್ರಿಗೂ ನಮಸ್ಕಾರ. Welcome back to my channel. ಕೇವಲ ಮೂರೇ ಮೂರು ಸಿಂಪಲ್ ವಸ್ತುಗಳನ್ನು ಬಳಸ್ಕೊಂಡು ಪಿಂಪಲ್ಸ್ ಅನ್ನ ಬುಡ ಸಮೇತ ಹೋಗಲಾಡಿಸಬಹುದು. ಇದು ತುಂಬಾ ಹಳೆ ಮನೆಮದ್ದು. ಇದನ್ನ ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಬಳಸ್ತಿರುವಂತದ್ದು. ಇದನ್ನ ನೀವು ಡೈಲಿ ಮುಖಕ್ಕೆ ಹಚ್ಬಹುದು ಅಥವಾ ವಾರದಲ್ಲಿ 2 ಸಲ ಕೂಡ ಹಚ್ಬಹುದು. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಕೂಡ ಇಲ್ಲ. 100% ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡು ಪ್ರಿಪೇರ್ ಮಾಡಿರುವಂತದ್ದು. ಬನ್ನಿ, ತಡ ಮಾಡೋದು ಬೇಡ, ಈ ಮನೆಮದ್ದು ಯಾವುದು ಅಂತ ನೋಡೋಣ. ಮೊದಲಿಗೆ ಇದನ್ನ ಪ್ರಿಪೇರ್ ಮಾಡೋದಕ್ಕೆ ಒಂದ್ 10ರಿಂದ 15 ಸೀಬೆ ಮರದ ಎಲೆಗಳು ಬೇಕಾಗತ್ತೆ. ಚೆನ್ನಾಗಿ ವಾಶ್ ಮಾಡಿಕೊಂಡು ಒಂದು ಮಿಕ್ಸರ್ ಜಾರ್ಗೆ ಹಾಕೊಳ್ಳಿ. ನಂತರ ಇದಕ್ಕೆ 1 ಸ್ಪೂನ್ ಆಗುವಷ್ಟು ಅರಿಶಿಣ, ಸ್ವಲ್ಪ ನೀರನ್ನ ಹಾಕೊಂಡು ಚೆನ್ನಾಗಿ ಸ್ಮೂತ್ ಪೇಸ್ಟ್ ಆಗೋ ತರ ರುಬ್ಕೋಬೇಕು. ರುಬ್ಕೊಂಡ್ಮೇಲೆ ಈ ತರ ಗ್ರೀನ್ ಕಲರ್ ಪೇಸ್ಟ್ ರೆಡಿ ಆಗತ್ತೆ. ಈಗ 1 ಸ್ಪೂನ್ ಆಗುವಷ್ಟು ಈ ಪೇಸ್ಟ್ ಅನ್ನ ತಗೊಂಡು ಇದಕ್ಕೆ 1 ಸ್ಪೂನ್ ಮೊಸರು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಈ ಪೇಸ್ಟ್ ಅನ್ನ ಪೂರ್ತಿ ಮುಖಕ್ಕೆ ಹಚ್ಕೊಂಡು 20 ನಿಮಿಷ ಬಿಟ್ಟು ಮುಖವನ್ನ ವಾಶ್ ಮಾಡ್ಕೋಬೇಕು. ಈ ಫೇಸ್ ಮಾಸ್ಕ್ ನಮ್ಮ ಸ್ಕಿನ್ ಮೇಲಿರುವಂತ ಇಂಪ್ಯೂರಿಟೀಸ್ಗಳನ್ನೆಲ್ಲ ಎಳ್ಕೊಂಡು ಕೆಂಪಾಗಿರುವ ಮೊಡವೆಗಳನ್ನ ಒಂದೇ ದಿನದಲ್ಲಿ ಶಾಂತಗೊಳಿಸುತ್ತೆ. ಮುಖಕ್ಕೆ ಒಂದು ಫ್ರೆಶ್ನೆಸ್ ಸಿಗತ್ತೆ, ಸ್ಕಿನ್ ಗ್ಲೋ ಆಗತ್ತೆ. ರೆಗ್ಯುಲರ್ ಆಗಿ ಈ ಫೇಸ್ ಮಾಸ್ಕ್ ಅನ್ನ ಯೂಸ್ ಮಾಡೋದ್ರಿಂದ ಮುಖದ ಮೇಲೆ ಒಂದೇ ಒಂದು ಮೊಡವೆನೂ ಇರಲ್ಲ, ಮೊಡವೆಯಿಂದ ಕಲೆನೂ ಆಗಲ್ಲ. ಸೀಬೆ ಮರದ ಎಲೆಯಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಕಾಂಪೌಂಡ್ಸ್ ಇರೋದ್ರಿಂದ ಪಿಂಪಲ್ಸ್ ಆಗೋ ತರ ಮಾಡೋ ಬ್ಯಾಕ್ಟೀರಿಯಾಗಳನ್ನ ಟಾರ್ಗೆಟ್ ಮಾಡುತ್ತೆ. ಪಿಂಪಲ್ಸ್ ಆಗದೆ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಅರಿಶಿಣ ಇನ್ಫ್ಲಾಮೇಷನ್ ಕಡಿಮೆ ಮಾಡುತ್ತೆ, ಮುಖದ ಮೇಲಿರುವಂತ ಕಲೆಗಳನ್ನ ಕಡಿಮೆ ಮಾಡುತ್ತೆ, ಹೊಸ ಮೊಡವೆಗಳು ಆಗೋದನ್ನ ತಡೆಯುತ್ತೆ. ಮೊಸರು ಚರ್ಮವನ್ನ ಕೂಲ್ ಮಾಡಿ ಬ್ಯಾಲೆನ್ಸ್ ಮಾಡುತ್ತೆ. ಮೊಸರಲ್ಲಿರುವಂತ ಲ್ಯಾಕ್ಟಿಕ್ ಆಸಿಡ್ ಚರ್ಮದ ಪೋಷಣೆಯನ್ನ ಮಾಡುತ್ತೆ. ಈ ಎಲ್ಲಾ ವಸ್ತುಗಳು ಸ್ಕಿನ್ ಮೇಲೆ ಆಗಿರುವಂತ ಪಿಂಪಲ್ಸ್ ಗಳನ್ನ ಕಡಿಮೆ ಮಾಡುತ್ತೆ, ಜೊತೆಗೆ ಮುಂದೆ ಪಿಂಪಲ್ಸ್ ಆಗದೆ ಇರೋ ಹಾಗೆ ಪ್ರಿವೆಂಟ್ ಮಾಡುತ್ತೆ. ಪ್ರತಿ ಸಲ ಕೆಮಿಕಲ್ ಪ್ರಾಡಕ್ಟ್ಸ್ ಇಂದಾನೆ ಅಥವಾ ದುಬಾರಿ ಪ್ರಾಡಕ್ಟ್ಸ್ ಇಂದಾನೆ ಎಲ್ಲಾ ಸಮಸ್ಯೆಗೂ ಸೊಲ್ಯೂಷನ್ ಸಿಗತ್ತೆ ಅಂತ ಅನ್ಕೋಬೇಡಿ. ಎಷ್ಟಾಗತ್ತೋ ಅಷ್ಟು ಈ ತರ ನ್ಯಾಚುರಲ್ ಆಗಿ ಸಿಗುವಂತ ವಸ್ತುಗಳನ್ನ ಬಳಸ್ಕೊಂಡು ಟ್ರೈ ಮಾಡಿ ನೋಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ಅದ್ಭುತವಾದ ರಿಸಲ್ಟ್ ಸಿಗತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.